ನಮಸ್ಕಾರ. ಅನ್ನಭಾಗ್ಯ ಫಲಾನುಭವಿಗಳಿಗೆ ತುಂಬಾ ದಿನದಿಂದ ಅಪ್ಡೇಟ್ಸ್ಗಳನ್ನ ಕೇಳ್ತಾ ಇದ್ದೀರಾ. ಅನ್ನಭಾಗ್ಯದ್ದು ಯಾವುದೇ ರೀತಿಯಾಗಿರುವಂತ ಅಪ್ಡೇಟ್ಸ್ಗಳು ಬರ್ತಾ ಇಲ್ಲ ಅಂತ ಹೇಳಿ ಕೂಡ ಕಮೆಂಟ್ ಅಲ್ಲಿ ತಿಳಿಸ್ತಾ ಇದ್ದೀರಾ. ಈ ವಿಡಿಯೋದಲ್ಲಿ ಅನ್ನಭಾಗ್ಯ ಯೋಜನೆಯ ಒಂದಷ್ಟು ವಿಚಾರಗಳನ್ನ ವಿಡಿಯೋದಲ್ಲಿ ಮಾತಾಡ್ತಾ ಹೋಗ್ಬಿಡೋಣ. ಯಾಕಂದ್ರೆ ಈಗ ಬಹಳಷ್ಟು ತೊಂದರೆಗಳು ಆಗ್ತಾ ಇರೋದ್ರಿಂದ, ಸರ್ಕಾರದಲ್ಲಿ ಒಂದಷ್ಟು ಕಿತ್ತಾಟಗಳು ಆಗ್ತಾ ಇರೋದ್ರಿಂದ, ಎಲ್ಲದಕ್ಕೂ ಸಹ ಅವ್ರು ಕಿತ್ತಾಟ ಮಾಡ್ಕೊಂತಾ ಇರೋದಕ್ಕೆ ಈಗ ಜನಸಾಮಾನ್ಯರಿಗೂ ತೊಂದರೆ ಆಗ್ತಾ ಇರೋದನ್ನ ನಾವು ನೋಡ್ತಾನೆ ಇದೀವಿ. ಸೊ ಏನೆಲ್ಲ ಸಮಾಚಾರಗಳಿದೆ, ಅನ್ನಭಾಗ್ಯದ ಹಣ ನಮ್ಗೆ ಯಾವಾಗ ಬರುತ್ತೆ, ರೇಷನ್ಗಳನ್ನ ಏನ್ ಮಾಡ್ತಾ ಇದ್ದಾರೆ ಸರ್ಕಾರದವರು ಅಂತ ಕೇಳ್ತಾ ಇದ್ದೀರಲ್ವಾ? ಎಲ್ಲದಕ್ಕೂ ಈ ವಿಡಿಯೋದಲ್ಲಿ ನಾನು ಉತ್ತರ ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಹಾಗೆ ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಸಹ ಮರಿಬೇಡಿ. ಈಗ ಅನ್ನಭಾಗ್ಯದ ಹಣ ಬಗ್ಗೆ ತುಂಬಾ ಜನ ಕಮೆಂಟ್ ಅಲ್ಲಿ ತಿಳಿಸ್ತಾ ಇದ್ದೀರಾ, ಬಂದಿಲ್ಲ ನಮ್ಗೆ ಹಣನೂ ಬಂದಿಲ್ಲ, ರೇಷನ್ನು ಬಂದಿಲ್ಲ ಅಂತಾನೆ ನಂಗೆ ಕಮೆಂಟ್ ಅಲ್ಲಿ ತಿಳಿಸ್ತಾ ಇರುವಂತದ್ದು. ರೇಷನ್ಗಳನ್ನ ಆಲ್ರೆಡಿ ನಿಮ್ಮ ರೇಷನ್ ಡಿಪೋಗಳಲ್ಲಿ ವಿತರಣೆನ ಮಾಡ್ತಾ ಇದ್ದಾರೆ. ದಯವಿಟ್ಟು ಹೋಗಿ ರೇಷನ್ನ ಕಲೆಕ್ಟ್ ಮಾಡ್ಕೊಳ್ಳಿ. ಕಳೆದ 3-4 ತಿಂಗಳಿಂದ ಬಹಳಷ್ಟು ಸಮಸ್ಯೆಗಳು ಉಂಟಾಗಿತ್ತು ಅನ್ನಭಾಗ್ಯ ಯೋಜನೆಯಲ್ಲಿ. ಒಂದು ಕಡೆ ರೇಷನ್ ಇರ್ಲಿಲ್ಲ, ಆಮೇಲೆ ರೇಷನ್ಗಳನ್ನ ಕಳ್ಳ ಸಾಗಾಣಿಕೆ ಮಾಡಿ ಮಾರ್ಕೋತಾ ಇದ್ದಿದ್ದಂಥದ್ದು, ಅದನ್ನೆಲ್ಲ ಇವಾಗ ಸರ್ಕಾರದವರು ಅದನ್ನ ಸಾರ್ಟ್ ಔಟ್ ಮಾಡಿದ್ದಾರೆ. ಯಾರೆಲ್ಲ ಈ ತರ ಮೋಸ ಮಾಡ್ತಿದ್ರು ಅಂತವ್ರನ್ನ ಸೀಸ್ ಕೂಡ ಮಾಡಿ ಅಂತವ್ರನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ. ಅದ್ರ ಬಗ್ಗೆ ದೊಡ್ಡದಾಗಿ ಆರ್ಟಿಕಲ್ ಕೂಡ ಬಂದಿತ್ತು ನ್ಯೂಸ್ ಪೇಪರ್ಗಳಲ್ಲಿ. ಸೊ ಫಾಲೋ ಅಪ್ ಮಾಡ್ತಾ ಇರ್ಬೇಕು ನೀವು, ಎಲ್ಲಾದ್ರೂ ವಿಚಾರಗಳು ಬರ್ತಾನೆ ಇರ್ತವೆ ವಿಡಿಯೋಸ್ ಅಲ್ಲಿ, ಮೀಡಿಯಾಸ್ಗಳಲ್ಲಿ, ನ್ಯೂಸ್ ಪೇಪರ್ಗಳಲ್ಲೆಲ್ಲ. ನೀವು ಕ್ವಿಕ್ ಆಗಿದ್ದಷ್ಟು ನಿಮ್ಗೆ ಆದಷ್ಟು ಬೇಗ ಮಾಹಿತಿಗಳು ಸಿಗ್ತಾ ಹೋಗುತ್ತೆ. ಸೊ ಇದನ್ನೆಲ್ಲ ಸಾರ್ಟ್ ಔಟ್ ಮಾಡಿದ್ದಾರೆ. ರೇಷನ್ ಡಿಪೋಗಳಲ್ಲಿ ಕಳೆದ ಒಂದು 3 ತಿಂಗಳಿಂದ ಮೇಜರ್ ಆಗಿ ಬರ್ತಾ ಇದ್ದಿದ್ದಂತ ವಿಚಾರ, ರೇಷನ್ ಕೊಡ್ತಾ ಇರ್ಲಿಲ್ಲ. ಯಾದಕ್ಕೆ ಅಂತ ಹೇಳಿದ್ರೆ, ಏನು ಇದು rationcard ಕ್ಯಾನ್ಸಲೇಷನ್ ಆಗಿತ್ತು, GST payer, tax payer ಅಂತ ಹೇಳ್ಬಿಟ್ಟು ರೇಷನ್ನ ಕೊಡ್ತಾ ಇರ್ಲಿಲ್ಲ, ನಿಮ್ಗೆ ವಾಪಸ್ ಕೂಡ ಕಳಿಸಿರುವಂತದ್ದು ಬಹಳಷ್ಟು ಜನರದು ನೋಡಿದೀವಿ. ಆದ್ರೆ ಇದೆಲ್ಲ ಸಾರ್ಟ್ ಔಟ್ ಆಗಿದೆ. ನಿಮ್ಗೆ ಡಿಸೆಂಬರ್ ತಿಂಗಳಿಂದ ರೇಷನ್ ನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಡಿಸೆಂಬರ್ 10ನೇ ತಾರೀಕಿಂದಾನೆ ನಿಮ್ಮ ರೇಷನ್ ಡಿಪೋಗಳಲ್ಲಿ ಆಲ್ರೆಡಿ ರೇಷನ್ ನ ಕೊಡೋದಿಕ್ಕೆ ಶುರು ಆಗೋಗಿದೆ, ಮಾಡಿದ್ದಾರೆ. ನೀವು ಹೋಗಿ ಕಲೆಕ್ಟ್ ಮಾಡ್ಕೋಬೇಕಾಗಿದೆ. ದಯವಿಟ್ಟು ಹೋಗಿ ನಿಮ್ಮ ರೇಷನ್ ಡಿಪೋಗಳಲ್ಲಿ ಕೇಳಿ, ರೇಷನ್ ವಿತರಣೆ ಶುರು ಆಗೋಗಿದೆ. ಆಗ್ಲೇ ನೋಡಿ, ಇವಾಗ ತಿಂಗಳು ಕೊನೆ ಆಯ್ತು, ಇನ್ನ ರೇಷನ್ ತಗೊಂಡಿಲ್ಲ ಅಂತ ಹೇಳಿದ್ರೆ ಹೋಗಿ ರೇಷನ್ ಕಲೆಕ್ಟ್ ಮಾಡ್ಕೊಳ್ಳಿ, ದಯವಿಟ್ಟು ಕೊಡ್ತಾ ಇದ್ದಾರೆ. ಇದರ ಜೊತೆಗೆ ಪೆಂಡಿಂಗ್ ಇರುವಂತ ಹಣ ಯಾವಾಗ ನಮ್ಮ ಖಾತೆಗಳಿಗೆ ಬರುತ್ತೆ ಅನ್ನೋದಾದ್ರೆ, ಈಗ ಗೊತ್ತಿರೋ ಹಾಗೆ ಸರ್ಕಾರದಲ್ಲಿ ಒಂದಷ್ಟು ಗೊಂದಲ ಆಗಿದೆ. ಈಗ ಮೊನ್ನೆ ಸಿ.ಟಿ. ರವಿ ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಇದ್ ಮಾಡಿರೋದಾಗಿರ್ಬೋದು, ಅಥವಾ rationcard ಇಶ್ಯೂಸ್ಗಳಾಗಿರ್ಬೋದು. ಈ ಸರ್ಕಾರದವ್ರಿಗೆ ಏನಾದ್ರೂ ಒಂದು ರೀಸನ್ ಬೇಕಲ್ವಾ? ಸೊ ಇವಾಗ ಇದನ್ನೇ ಅಸ್ತ್ರವಾಗಿ ಇಟ್ಕೊಂಡಿದ್ದಾರೆ. ಗೃಹಲಕ್ಷ್ಮಿ ಆಗಿರ್ಬೋದು ಅಥವಾ ಅನ್ನಭಾಗ್ಯ ಆಗಿರ್ಬೋದು, ಹಣ ರಿಲೀಸ್ ಆಗ್ಬೇಕಂತ ಹೇಳಿದ್ರೆ ಅಲ್ಲಿಂದನೇ ರಿಲೀಸ್ ಆಗ್ಬೇಕಲ್ವಾ? ಸೊ ಹಾಗಾಗಿ ಇವರು ತಡ ಮಾಡ್ತಾ ಇದ್ದಾರೆ. ಇವಾಗ ಈ ಇಶ್ಯೂಸ್ ಎಲ್ಲ ಸಾಲ್ವ್ ಆದ ನಂತರ ನಾವು ಮಿಕ್ಕಿರುವಂತ ಅನ್ನಭಾಗ್ಯ ಹಣ ಏನಿದೆ ಅದನ್ನ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ನನ್ನ ಪ್ರಕಾರ ಸದ್ಯದ ಮಟ್ಟದಲ್ಲಿ ಈ ತಿಂಗಳು ಸಹ ನಿಮ್ಗೆ ಹಣ ಸಿಗೋದಿಲ್ಲ. ನಿಮಗೆ ಏನೇ ಇದ್ರೂ ಪೆಂಡಿಂಗ್ ಅಮೌಂಟ್ಗಳು ಅಥವಾ ಏನೇ ಬಾಕಿ ಇದ್ರೂ ನಿಮಗೆಲ್ಲಾನು ಜಾನ್ವರಿಗೆ ಪುಷ್ ಆಗುವಂತ ಚಾನ್ಸಸ್ ಇರುವಂತದ್ದು.
ಅನ್ನಭಾಗ್ಯದ ಹಣ ಯಾರಿಗೆಲ್ಲ ಬಂದಿಲ್ಲ ಅಂತವ್ರು ನೀವು ಜಾನ್ವರಿ ತಿಂಗಳ ತನಕ ಕಾಯ್ಬೇಕು. ಇದು ಹಣ ಯಾರಿಗೆ ಬಂದಿಲ್ಲ, ಬಟ್ ರೇಷನ್ ನ ಕೊಡ್ತಾ ಇದ್ದಾರೆ. ನೀವು ರೇಷನ್ ಡಿಪೋಗಳಲ್ಲಿ ಹೋಗಿ ದಯವಿಟ್ಟು ರೇಷನ್ ತಗೊಳ್ಳಿ, ಯಾಕಂದ್ರೆ ಕೊಡ್ತಾ ಇದ್ದಾರೆ ಆಲ್ರೆಡಿ. ಸೊ ಹೋಗಿ ವಿಚಾರ ಮಾಡಿ ತಗೊಳ್ಳಿ. ಹಣದ ಬಗ್ಗೆ ನೀವು ಏನೇ ಇದ್ರೂ ಜಾನ್ವರಿ ಮೇಲೆ ಯೋಚನೆ ಮಾಡ್ಬೇಕಾಗತ್ತೆ. ಸದ್ಯಕ್ಕಂತೂ ಹಣ ಬರೋದಿಲ್ಲ ನಿಮಗೆ. ಸೊ ಬಹಳಷ್ಟು ಸಮಸ್ಯೆ ಉಂಟಾಗಿದೆ ಅಂತ ಗೊತ್ತು. ಹಾಗೆ 3-4 ತಿಂಗಳಿಂದ ಅನ್ನಭಾಗ್ಯದ ಹಣ ಬಂದಿಲ್ಲ ಅನ್ನೋದು ಗೊತ್ತು. ಬಟ್ ಇವಾಗ ನಾವು ನೀವು ಏನು ಮಾಡೋಕ್ಕಾಗಲ್ಲ, ಸರ್ಕಾರದವರು ಇಷ್ಟ ಬಂದಂಗೆ ಕೊಡ್ತಾ ಇದ್ದಾರೆ. ಇದರಿಂದ ಜನಕ್ಕೆ ಬೇಜಾರು ಕೂಡ ಆಗ್ತಾ ಇರೋದನ್ನ ನಾವು ನೋಡ್ತಾನೆ ಇದೀವಿ. ಸೊ ಹಾಗಾಗಿ ಇನ್ನೇನು ಇನ್ನೊಂದು 6 ದಿನ ಕಾದ್ರೆ ಮುಂದಿನ ತಿಂಗಳಲ್ಲಿ ನಿಮ್ಗೆ ಅನ್ನಭಾಗ್ಯದ್ದು ಪೆಂಡಿಂಗ್ ಅಮೌಂಟ್ ಸಮೇತ ಹಾಕ್ತೀವಿ ಅಂತ ಹೇಳಿದ್ದಾರೆ. ಸೊ ಕಾದ್ ನೋಡೋಣ. ನಿಮ್ಗೆ ಯಾವ ಒಂದು ಕಂತಿನ ಹಣ ಅನ್ನಭಾಗ್ಯದಲ್ಲಿ ಬಂದಿಲ್ಲ ಅಂತ ಹೇಳಿ ಕಮೆಂಟ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಸೊ ಆದಷ್ಟು ಬೇಗ ಎಲ್ಲರ ಖಾತೆಗೂ ಹಣ ಬರ್ಲಿ ಅಂತ ನಾವು ನೀವು ಕೇಳ್ಕೊಳ್ಳೋಣ. ವಿಡಿಯೋನ ದಯವಿಟ್ಟು ಶೇರ್ ಮಾಡಿ, ಎಲ್ರಿಗೂ ಸಹ ಅನ್ನಭಾಗ್ಯದ ಒಂದು ಅಪ್ಡೇಟ್ ಕೂಡ ಗೊತ್ತಾಗ್ಲಿ. ಸಿಗೋಣ ಇನ್ನೊಂದು ವಿಡಿಯೋಂದಿಗೆ. ನಮಸ್ಕಾರ.